ಕಡಿಮೆ ಬೆಲೆಯ ನಿಮ್ಮ ಏನು ಜಾಗ ಇದೆ ಅದನ್ನು ನೀವು ಸರ್ಕಾರಕ್ಕೆ ಬಿಟ್ಟುಕೊಟ್ರಿ ಅಂತ ನೀವು ಹೇಳ್ತಾ ಇದ್ರಿ. ಅವರು ವಸೂಲಿ ವಸೂಲಿ ಮಾಡಿಕೊಂಡ್ರು ಅಂತ ಹೇಳುವಂತ ರೀತಿಯಲ್ಲಿ ಹೇಳ್ತಿದ್ರಿ. ಇವತ್ತು ಅದಕ್ಕೆ ಹತ್ತು ಪಟ್ಟು, ಐವತ್ತು ಪಟ್ಟು, ದುಪ್ಪಟ್ಟು ಬೆಲೆ ಇರುವಂತಹ ಜಾಗವನ್ನು ನೀವು ಪಡ್ಕೊಂಡಿದ್ರಿ. ನೀವು ಪ್ರಾಮಾಣಿಕರಾಗಿದ್ರೆ ನೀವು ಹೇಳಬೇಕಿತ್ತು, ನಾನು ಕೊಟ್ಟ ಬೆಲೆಗೆ ನೂರು ಪಟ್ಟು ಅಧಿಕ ಬೆಲೆಯ ಜಾಗವನ್ನು ನನಗೆ ಕೊಡ್ತಾ ಇದ್ರಿ, ಬೇಡಪ್ಪ ನನಗೆ ಅಷ್ಟು ಬೆಲೆಯ ಜಾಗ, ನನಗೆ ನನ್ನ ಜಾಗದ ಬೆಲೆಯಷ್ಟು ಮಾತ್ರ ಮೌಲ್ಯದ ಜಾಗವನ್ನು ನನಗೆ ಬೇರೆ ಕಡೆ ನೀವು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡಿ ಅಂತ ಹೇಳ್ಬೋದಿತ್ತು. ಇವತ್ತು ಹತ್ತು ರೂಪಾಯಿ ಸೊತ್ತಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಪ್ರಾಮಾಣಿಕನಾದ್ರೆ ಹಿಂದೆ ಕೊಡ್ಬೇಕಿತ್ತು ನೀವು. ಒಂದು ಲಕ್ಷ ರೂಪಾಯಿ ಸೊತ್ತು ಅಲ್ಲ ನಂದು ಅಂತ ಹೇಳುವಂಥದ್ದು. ಆ ಪ್ರಾಮಾಣಿಕತೆ ನಿಮ್ಮ ಹತ್ರ ಇಲ್ಲ. ಧರ್ಮಕ್ಕೆ ಸಿಕ್ಕಿದಾಗೆ ಅದನ್ನ ದೋಚಿಕೊಳ್ಳುವಂತ ಭಾವನೆಯೊಂದಿಗೆ ತಮ್ಮ ಕುಟುಂಬ ಇದರಲ್ಲಿ ಸಂಪೂರ್ಣವಾಗಿ ಭಾಗಿಯಾಗಿದೆ. ಅದಕ್ಕಾಗಿ ಇಷ್ಟೊಂದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಿದ್ರೆ ಆ ಪ್ರತಿಭಟನೆಯನ್ನ ಕೂಡ ಹತ್ತಿಕ್ಕಲು ಪ್ರಯತ್ನ ಮಾಡ್ತಾ ಇದ್ದೀರಿ. ಸ್ವಾಮಿ, ಇವತ್ತು ಇಡೀ ಮಾಧ್ಯಮದಲ್ಲಿ ದಿನನಿತ್ಯ ಬರುವಂತ ಕತೆ ವಾಲ್ಮೀಕಿ ಮೂಡ ಹಗರಣ, ದಲಿತರ ಹಣವನ್ನ ವಿರೋಧ ಮಾಡಿದ್ದು, ತಿಂದಿದ್ದು ಇದೇ ಬರ್ತಾ ಇದೆ. ಇವತ್ತು ಎಲ್ಲಾದ್ರೆ ರಾಜ್ಯದ ಜನತೆಯೊಂದಿಗೆ ಕೇಳಿದ್ರೆ ಸಾಕಪ್ಪ ಸಾಕು, ನಮ್ಗೆ ಗ್ಯಾರಂಟಿಯು ಸಾಕು, ನಮ್ಗೆ ಕಾಂಗ್ರೆಸ್ ಸಾಕು ಅಂತ ಹೇಳುವಂತ ಮಾನಸಿಕತೆಯೊಂದಿಗೆ ಜನರು ಮಾತಾಡಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಿಮ್ಗೆ ಎಲ್ಲೋ ಒಂದು ಕಡೆ ಮಾನ ಮರ್ಯಾದೆ ಗೌರವ ಇದ್ರೆ ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮಡದಿಯ ಮೇಲೆ ಈ ಬರುವಂತ ಈ ಒಂದು ಬಂದಂತ ಏನ್ ಆರೋಪ ಇದೆ ಅದನ್ನ ಸಂಪೂರ್ಣವಾಗಿ ಅದರಲ್ಲಿ ನೀವು ಕ್ಲೀನ್ ಚಿಟ್ ಆದ ನಂತರ ವಾಪಸ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಬೇಕಾದ್ರೆ ಬನ್ನಿ. ಅಲ್ಲಿ ತನಕ ಪ್ರಾಮಾಣಿಕರಾಗಿ ರಾಜೀನಾಮೆಯನ್ನ ಕೊಡಿ. ಮತ್ತೊಂದು ಬಹಳ ನೆಗ ಎಲ್ಲರೂ ಹಾಸ್ಯಾಸ್ಪದ ಏನು ಅಂತ ಕೇಳಿದ್ರೆ ನಮ್ಮ ಪ್ರತಿಭಟನೆ ನಡೀಲಿಕ್ಕಿದೆ, ಅದಕ್ಕೆ ಯಾರಿಂದಲೂ ತಡಿಲಿಕ್ಕೆ ಸಾಧ್ಯ ಇಲ್ಲ. ನೀವು ಕೇಸುಗಳು ಶಾಸಕರ ಮೇಲೆ ಹಾಕಿ, ನೀವು ಕೇಸುಗಳು ಶಾಸಕರ ಮೇಲೆ ಹಾಕಿ, ಅದಕ್ಕೆ ಯಾವುದೇ ಶಾಸಕರು ಹೆದರುವುದಿಲ್ಲ, ಜಗ್ಗುವುದೂ ಇಲ್ಲ, ನಮ್ಮ ಕಾರ್ಯಕರ್ತರು ಹೆದರಲ್ಲ. ಅದಕ್ಕಾಗಿ ನಿಮಗೆ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಿಮಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಬಿಟ್ಕೊಟ್ಟು ಇಲ್ಲಿಂದ ತೊಲಗಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಈ ಪ್ರತಿಭಟನೆ ಇವತ್ತು ನಮ್ಮ ವಿಜೇಂದ್ರ ಅವರನ್ನ ಬಂಧನ ಮಾಡಿದಂತ ಪ್ರತಿಭಟನೆ, ಈ ಪ್ರಜಾಪ್ರಭುತ್ವ ನೀವು ಮಾಡಿದಂತ ಹತ್ಯೆ, ಇದನ್ನ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದ ಜನತೆ ಕ್ಷಮಿಸಲ್ಲ ಅಂತ ಹೇಳುವಂತ ಮಾತನ್ನು ಹೇಳ್ತಾ.